ನಡೆದು ಸರ್ಕಾರ ಇಲ್ಲಿ ಬದುಕಿದೆ ಅಂತ ಯಾರಿಗೂ ಅನ್ಸೋದೇ ಇಲ್ಲ. ಸರ್ಕಾರ ಸತ್ತೋಗಿದೆ. ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಮಂತ್ರಿಗಳು, ಯಾರು ಕೆಲಸ ಮಾಡಲ್ಲ, ಅರ್ಥನೇ ಆಗ್ತಾ ಇಲ್ಲ ನಮ್ಗೆ. ಮುಖ್ಯಮಂತ್ರಿಗಳು ಅವ್ರು ಹೇಳೋ ಅವ್ರ ಪ್ರಕಾರ ಅವ್ರ MLAಗಳು ಹೇಳಿರೋದು ಮೊದಲು ಸಿದ್ದರಾಮಯ್ಯ ಅಲ್ಲ, ಈಗ ಬೇರೆ ಸಿದ್ದರಾಮಯ್ಯ ಅಂತ ಹೇಳ್ತೀರ. ಮೊನ್ನೆ ಯಾವುದೋ ಕನ್ನಡ ಇದು ಚಲನಚಿತ್ರೋತ್ಸವ ನಡೀತು. ಚಲನಚಿತ್ರೋತ್ಸವದಲ್ಲಿ ನಾನಿದ್ದಾಗ ನಾನು ಅದಕ್ಕೊಂದ್ಸರಿ ಚೇರ್ಮನ್ ಆಗಿದ್ದೆ ಹಿಂದೆ, ಇವರು ಆಗಕ್ಕೆ 2 ವರ್ಷ ಹಿಂದೆ ನಾನು ಅದಕ್ಕೆ ಚೇರ್ಮನ್ ಆಗಿದ್ದೆ, ನಾನು ನಡೆಸಿದ್ದೀನಿ. ಅವಾಗೂ ಬಂದಿಲ್ಲ ಯಾರು. ಅದ್ರ ಹಿಂದೆನೂ ನಡೆಸಿದ್ದಾರೆ, ಅವಾಗೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ಅವ್ರ ಸಿಸ್ಟಮೇ ಹಂಗೆ. ಈ ನಮ್ಮ ಡಿಕೆ ಶಿವಕುಮಾರ್ ಔಟು ಕಲಾವಿದರಿಗೆಲ್ಲ ಏನೋ ಅವರು ಯಾರ್ಯಾರು ಸುದೀಪು ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲ ನೆಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ. ಏನ್ ನಾವೇನ್ ದುಡ್ಡು ಕೊಡ್ತೀರಾ ಅವ್ರಿಗೆ ನೆಟ್ಟು ಬೋಲ್ಟ್ ಟೈಟ್ ಮಾಡಕ್ಕೆ?
ಮತ್ತೆ ಇನ್ನೇನ್ ಮಾಡ್ಬೇಕು ಅಶೋಕಣ್ಣ?
ಸಿನಿಮಾ ತೆಗಿಯಕ್ಕೆ ನಾವೇನ್ ದುಡ್ಡು ಕೊಡ್ತೀರಾ?
ಅಶೋಕಣ್ಣ, ಇನ್ನೇನ್ ಮಾಡ್ಬೇಕು ಹೇಳು?
ಅಲ್ಲ ರೀ,
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕನ್ನಡ ನೀವು 8 ಕೋಟಿ ಖರ್ಚು ಮಾಡಿದ್ದೀರಾ, 8
ಕನ್ನಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು?
ಕೋಟಿ ಖರ್ಚು ಮಾಡಿದ್ದೀರಾ ನೀವು.
ಹೌದು, ಕನ್ನಡದ
ಅವ್ರಿಗೆ ಈಗೆಲ್ಲ ಹೇಳ್ತಾ ಇದ್ದಾರೆ ನಮ್ಗೆ ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ, ಇನ್ವಿಟೇಷನ್ ಬಂದಿಲ್ಲ ಅಂತ ಹೇಳಿದ್ದಾರೆ.
ಜಲದ ಹೋರಾಟ ಮಾಡಿದ್ರು ಬರಲ್ಲ,
ಸಿಕ್ಕಿದ ತಪ್ಪು ಏನು ಅಶೋಕಣ್ಣ?
ಮೇಕೆದಾಟು ಹೋರಾಟ ಮಾಡಿದ್ರು ಬರಲ್ಲ, ಅಲ್ಲ ನೀರಿನ ಹೋರಾಟ ಮಾಡಿದ್ರು ಬರಲ್ಲ,
ಅದಕ್ಕೆ ನಟ್ಟು ಬೋಲ್ಟ್ ಟೈಟ್ ಮಾಡೋದಾ? ಬೇರೆ ದಾರಿ ಇಲ್ವಾ?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ?
ನೆಲದ ಹೋರಾಟ ಮಾಡಿದ್ರು ಬರಲ್ಲ, ಜಲದ ಹೋರಾಟ ಮಾಡಿದ್ರು ಬರಲ್ಲ, ಇನ್ನೇನ್
ಅದಕ್ಕೆ ಬೆದರಿಕೆ ಹಾಕ್ಬೇಕಾ?
ಅದಕ್ಕೇನ್ ಬೆದರಿಕೆ ಹಾಕ್ಬೇಕಾ?
ಮಾಡ್ಬೇಕು?
ಏನ್
ಇನ್ನೇನ್
ಮಾಡಿದ್ರೆ ನಟ್ಟು ಟೈಟ್
ಎದುರಿಸಿ ಕರ್ಕೊಳ್ಳೋದ
ಮಾಡ್ಬೇಕು ಹೇಳಿ?
ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಸರ್?
ನೆಲ ಜಲ
ಇದು
ಏನ್ ಇದೊಂದು ಸರ್ಕಾರನ, ಇದೊಂದು ಸಂವಿಧಾನ
ಭಾಷೆಯ ಹೋರಾಟ ಮಾಡಿದ್ರು ಬರಲ್ಲ.
ಆ ವಿರೋಧಿಗಳಿಗೆ ನಟ್ಟು ಬೋಲ್ಟು ಗ್ಯಾರಂಟಿ ಟೈಟ್ ಮಾಡೋದೆ.
ಹೇಳ್ತಾ ಇದ್ದಾರೆ, ನಾವು ಸಂವಿಧಾನ ರಕ್ಷಕರು, ಹಕ್ಕುಗಳ ರಕ್ಷಕರು.
ನೀವೇನ ನೆಟ್ಟು ಬೋಲ್ಟ್ ಅಂದ್ಬಿಟ್ರೆ ಏನಾಗ್ತದೆ ಸರ್?
ಏನದು
ಯಾವ ರೀತಿ ಹಕ್ಕನ್ನು ಕಾಪಾಡ್ತಿದ್ದಾರೆ, ಯಾವ ರೀತಿ ಸಂದೇಶ ಕೊಡ್ತಿದ್ದಾರೆ,
ಅಲ್ಲಲ್ಲ, ಈಗ
ಸ್ವಾಮಿ?
ಆಯ್ತು, ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ ರವಿ ಅವರೇ, ಕೂತ್ಕೊಳ್ಳಿ.
ಸಾಹಿತ್ಯ ಸಮ್ಮೇಳನಕ್ಕೆ ಬರೋಷ್ಟು ಸೌಜನ್ಯ ನಿಮ್ಮ ಹತ್ರ ಇಲ್ಲ.
ಯಾವ ರೀತಿ ಏನ್ ಸೌಜನ್ಯತೆ
ಮೇಕೆದಾಟು ಹೋರಾಟ ಮಾಡಿದ್ರು ಇಲ್ಲ,
ಮೇಕೆದಾಟು
ಈ
ಈ ರಾಜ್ಯದ ನೆಲದ
ಹೋರಾಟಕ್ಕಿಲ್ಲ.
ಸೌಜನ್ಯತೆನ?
ಹೋರಾಟ ಮಾಡಿದ್ರು ಇಲ್ಲ, ಭಾಷೆ ಹೋರಾಟ ಮಾಡಿದ್ರು ಇಲ್ಲ,
ಬೆಂಗಳೂರಲ್ಲಿ ಕಾವೇರಿ ನೀರ್ ಬೇಕು ನಿಮ್ಗೆ.
ಇದು ಇವರ ಸೌಜನ್ಯತೆ ಅಲ್ಲ ಸರ್.
ಬೆಂಗಳೂರು ಕಾವೇರಿ ನೀರು
ಇನ್ನೇನ್
ನೀವ್ ಯಾಕೆ ಮತ್ತೆ
ಅವ್ರು ಯಾಕೆ ಎದ್ರು
ಮಾಡೋದು ಹೇಳಿ?
ಮಾತಾಡ್ತೀರಿ?
ಯಾರೇ
ನೆಲ ಜಲ ಭಾಷೆ ಯಾವ ಹೋರಾಟ
ಅಲ್ಲ ಸರ್?
ನೀವು ಕುಡಿತಾರ
ಮಾಡಿದ್ರು ಇಲ್ಲ.
ಈ ರೀತಿ ನೇರವಾಗಿ ಎದುರಿಸೋದು,
ನೀರು?
ಏನ್ ಮಾಡ್ಬೇಕು ಹೇಳಿ?
ಕಾವೇರಿ ಕನ್ನಡ ತಾಯಿ ಕಾವೇರಿ ಇದು.
ಈ ರೀತಿ ಹೆದರಿಕೆ ಬೆದರಿಕೆ ಕೊಡುವಂಥದ್ದು ಒಂದು ಸರ್ಕಾರನ?
ಯಾರನ್ನು ಎದುರಿಸ್ತಾ ಇಲ್ಲ.
ಕೂತ್ಕೊಳ್ಳಿ.
ಈ ನೆಲ ಜಲ ಭಾಷೆ ಹೋರಾಟಕ್ಕೆ ಬನ್ನಿ ಅಂತ
ಇದು ಒಂದು
ಸ್ವಾಭಿಮಾನ ಇದು,
ಇದ್ವಿ.
ಸರ್ಕಾರದ ನಡವಳಿಕೆನ
ಅದು ಸ್ವಾಭಿಮಾನ.
ಬೆದರಿಕೆ ಹಾಕ್ತಾರಂದ್ರೆ
ನಿಮಗ್
ಬೆದರಿಕೆ
ಅದಕ್ಕೆ ಬೇರೆ ದಾರಿ
ಸ್ವಾಭಿಮಾನ
ಆಗ್ತಾ ಇಲ್ಲ,
ಐತೆ
ಇಲ್ಲ ಅಂದ್ರೆ
ಅವ್ರು ಮುಗಿಸ
ನೆಲ ಜೀವ ಹೋರಾಟಕ್ಕೆ
ಅವ್ರಿಗೆ.
ಸರ್? ಇವರು ದುಡ್ಡು ಕೊಟ್ಟು ಜನ ಕರ್ಕೊಂಡ್
ಬನ್ನಿ ಅಂತ ಹೇಳ್ತಾ ಇದೀವಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ
ಬರ್ಬೇಕು.
ಹಾ
ಬೇಡವಾ?
ಅವರು ಸುಮ್ಮನೆ ಹಿಂಗಂದ್ರೆ ಜನ ಬರ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ಕನ್ನಡದ ಬಗ್ಗೆ ಸ್ವಾಭಿಮಾನ ಬೇಡವಾ ನಿಮಗೆ?
ಅವ್ರೇನಾರ ನಿಂತ್ಕೊಂಡ್ರೆ, ಸಾರ್ವಜನಿಕವಾಗಿ ನಿಂತ್ಕೊಂಡ್ರೆ, ರಸ್ತೆ ಬಂದ್ರೆ ಈ ಸರ್ಕಾರ ಹೇಗೆ ಎದುರಿಸ್ತಾರೆ ನೋಡ್ತೀನಿ.
ಕೇಳ್ರಿ, ನೀವು ಹಿಂದಿಗೆ ಎದುರ್ಕೊಳ್ಳೋರು, ನೀವು ಹಿಂದಿ ಭಾಷೆಗೆ
ಆಯ್ತು, ಕೂತ್ಕೊಳ್ಳಿ, ಮತ್ತೆ ನೋಡುವ ಈಗ ಏನಂತ.
ಈ ಸರ್ಕಾರ ಹೇಗೆ ಎದುರಿಸ್ತಾರೆ?
ಎದುರ್ಕೊಳ್ಳೋರು,
ಆಗ
ಈಗ ಕೂತ್ಕೊಳ್ಳಿ, ಈಗ ನೀವು
ನೀವು
ಈ ಸರ್ಕಾರ ಕುಚ್ಚಿ
ಕೂತ್ಕೊಂಡವರು
ಕೇಂದ್ರದ ದಬ್ಬಾಳಿಕೆಗೆ
ಜನ ಕೊಟ್ಟಿದ್ದಾರೆ,
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಎದುರ್ಕೊಳ್ಳೋರು,
ಅಶೋಕ್ ಅವ್ರಿಗೆ ಎಲ್ಲಿ ಕೂತ್ಕೊಳ್ಳಿ,
ಜಲ ಭಾಷೆ
ಹಿಂದಿ ಭಾಷೆಗೆ
ಜನ ಕುರ್ಚಿ ಕೊಟ್ಟಿದ್ದಾರೆ, ಕುರ್ಚಿ
ಹೋರಾಟಕ್ಕೆ ಬನ್ನಿ ಅಂತ ಬರ್ತಾ ಇಲ್ಲ.
ಎದುರ್ಕೊಳ್ಳೋರು ನೀವು.
ಕೊಟ್ಟಿದ್ದಾರೆ,
ಕೂತ್ಕೊಳ್ಳಿಯಪ್ಪ, ಯಾಕೆ ನೀವು
ನಾವು ಕನ್ನಡದ
ಪೆನ್ನು ಪೇಪರ್ ಕೊಟ್ಟಿದ್ದಾರೆ ಅಂದ್ರೆ ಇಷ್ಟ ಬಂದಂಗ್ ನಡ್ಕೋಬೋದಾ?
ನಿಂತ್ಕೊಳ್ತೀರಿ? ಆಯ್ತು, ಕೂತ್ಕೊಳ್ಳಿ.
ಕನ್ನಡ ನಾಡಿನ ಗಂಡು ಮಕ್ಕಳು ನಾವು.
ಇಷ್ಟ ಬಂದಂಗ್ ಮಾತಾಡ್ಬೋದಾ? ಇದು
ಆಯ್ತು, ಕೂತ್ಕೊಳ್ಳಿ,
ನಟ್ಟು ಟೈಟ್ ಮಾಡ್ತೀವಿ, ಬೋಲ್ಟು ಟೈಟ್ ಮಾಡ್ತೀವಿ.
ಮಾಡ್ರಪ್ಪ ನೋಡೋಣ, ಮಾಡಿ ನೀವು.
ಕನ್ನಡ, ನಾವು ಕನ್ನಡಿಗರು, ನಾವು ಕನ್ನಡಿಗರು.
ಕೂತ್ಕೊಳ್ಳಿ.
ಅದ್ಯಾವ ರೀತಿ ಬೋಲ್ಟು?
ಯಾರಿಗೆ ಸವಾಲ್ ಹಾಕ್ತೀರ ಹಾಕಿ?
ನೀವು ಹಿಂದೆ
ಕೂತ್ಕೊಳ್ಳಿ,
ಅವ್ರು ಬೀದಿಗೆ ಬಂದ್ರೆ ಇವ್ರು ಇರ್ತಾರ,
ನೀವು ಹಿಂದೆ ಹಾಕ ಬನ್ನಿ ನೋಡೋಣ, ನಿಮ್ಗೆ ಏನ್
ಕೂತ್ಕೊಳ್ಳಿ.
ಬೀದಿಗೆ ಬಂದ್ರೆ ಇವ್ರು ಇರ್ತಾರ.
ಮಾಡ್ತೀವಿ ಅಂತ ತೋರಿಸ್ತೀವಿ.
ಇವರಿಂದ 10 ಜನ ಬರಲ್ಲ,
ನಮಗೆ ಕರ್ನಾಟಕದಲ್ಲಿ ಕನ್ನಡನೇ ಮೊದಲು,
ಆಯ್ತು, ಮತ್ತೆ ಕಿತ್ಕೊಂಡು ಜನರು
ಅವರಿಂದ ಲಕ್ಷಾಂತರ
ಕನ್ನಡವೇ ತಾಯಿ,
ಆಯ್ತು, ಕೂತ್ಕೊಳ್ಳಿ ಈಗ.
ಕೋಟ್ಯಾಂತರ ಜನ ಬರ್ತಾರೆ.
ಕನ್ನಡವೇ ಉಸಿರು, ಕನ್ನಡವೇ ಉಸಿರು.
ಯಾವ ಸವಾಲ್? ಕನ್ನಡ ಉಸಿರು ಅಗತ್ಯ ನೀವು ಯಾವ ಕನ್ನಡದ ಉಸಿರು?
ಕನ್ನಡ ವಿರೋಧ ಮಾಡ್ತೀರಾ? ಕನ್ನಡ ವಿರೋಧ ಮಾಡ್ತೀರಿ ಅಂತ ಹೇಳಿ ತಾಕತ್ತಿದ್ರೆ
ಯಾವ ಕನ್ನಡದ ಉಸಿರು ಹೇಳಿ ನೀವು?
ಯಾಕೆ ನೀವು
ಕನ್ನಡನ
ಯಾವ ಕನ್ನಡದ
ಮಾತಾಡ್ತೀರಿ?
ವಿರೋಧ ಮಾಡ್ತೀವಿ.
ಉಸಿರು?
ಕನ್ನಡ ವಿರೋಧ ಮಾಡೋ ತಾಕತ್ತಿದ್ರೆ ಅಂದ್ರೆ ನೀವು ಕನ್ನಡ ವಿರೋಧಿಗಳ?
ಕನ್ನಡ ಜನಕ್ಕೆ ಏನ್ ಮಾಡಿದ್ದೀರಾ? ಬರೀ ಡ್ರಾಮಾ ಮಾಡೋದಲ್ಲ, ಡ್ರಾಮಾ ಮಾಡೋದಲ್ಲ, ನಾಡಿನ ದುಡ್ಡು ಹೊಡ್ಕೊಂಡು, ಭ್ರಷ್ಟಾಚಾರ ಮಾಡ್ಕೊಂಡು, ಲೂಟಿ
ಬಿಜೆಪಿ ಕನ್ನಡ ವಿರೋಧಿಗಳು, ಬಿಜೆಪಿ ಕನ್ನಡ ವಿರೋಧಿಗಳು,
ಆಯ್ತು,
ಹೊಡ್ಕೊಂಡು
ಕನ್ನಡ
ಮಾತಾಡೋದು ನೀವು
ಜನರ
ಬಿಜೆಪಿ
ಕೂತ್ಕೊಳ್ಳಿ.
ರಕ್ತ
ಕನ್ನಡ
ಯಾಕೆ ನೀವು ಯಾಕೆ
ಇರ್ತಾರವರು,
ವಿರೋಧಿಗಳ,
ಮಾತಾಡ್ತೀರಿ?
ಜನರ ರಕ್ತ ಇರ್ತಾರವರು.
ಇಲ್ಲ.
ಇದು
ಬಿಜೆಪಿ
ಅಶೋಕ್
ಸರ್ಕಾರನ
ಕನ್ನಡ
ಪ್ರತಿಪಕ್ಷ ನಾಯಕ ನಿಮ್ಮ ಕೂತ್ಕೊಳ್ಳಿ, ನೀವು
ಇದು ಸರ್ಕಾರನ
ಕನ್ನಡ ವಿರೋಧಿ ಬಿಜೆಪಿಗೆ,
ಕೂತ್ಕೊಳ್ಳಿ ಅಶೋಕ್.
ಅದ್ರ ಮೇಲೆ ಪ್ರತಿಪಕ್ಷದ ನಾಯಕರು
ಆಯ್ತು, ನೀವು ಕೂತ್ಕೊಳ್ಳಿ.
ಕನ್ನಡ ವಿರೋಧಿ ಬಿಜೆಪಿಗೆ,
ಮಾತಾಡ್ತಿರ್ಬೇಕಾದ್ರೆ ಅವರ ಮಾತಿಗೆ ಅಡಚಣೆ ಮಾಡೋದ,
ಆಯ್ತು, ಕೂತ್ಕೊಳ್ಳಿ ನೀವು.
ಕನ್ನಡ ವಿರೋಧಿ ಬಿಜೆಪಿಗೆ,
ಅದನ್ನ ಸಮರ್ಥಿಸ್ಕೋತಾರ?
ಆಯ್ತು,
ಕನ್ನಡ ವಿರೋಧಿ
ಹೇಗೆ
ಕೂತ್ಕೊಳ್ಳಿ,
ಬಿಜೆಪಿಗೆ,
ಸಮರ್ಥಿಸ್ಕೋತಾರೆ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಬೆದರಿಕೆ ಮಾಡೋದು ನಮ್ಮ ಸಂಸ್ಕೃತಿನ,
ಕನ್ನಡಿಗರ ವಿರೋಧಿ ಬಿಜೆಪಿಗೆ,
ಧಿಕ್ಕಾರ,
ಬೆದರಿಕೆ ಹಾಕೋದು ನಮ್ಮ ಸಂಸ್ಕೃತಿನ.
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ,
ಆಯ್ತು,
ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ಕೂತ್ಕೊಳ್ಳಿ ಅವ್ರೆ. ಆಯ್ತು, ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡ್ಬೇಕು, ಕೂತ್ಕೊಳ್ಳಿ.
ಕರ್ನಾಟಕದ ವಿರೋಧಿ ಬಿಜೆಪಿಗೆ.
ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷರೇ,
ಕನ್ನಡ ತಾಯಿಯನ್ನು ಅವಮಾನ
ಅವ್ರು ಕೂತ್ಕೊಳ್ಳಿ, ನೀವು ಮಾತಾಡಿ,
ಹೇಳಿ,
ನಾನು
ಮಾಡ್ತಕ್ಕಂಥದ್ದು, ಹೆತ್ತ ತಾಯಿಯನ್ನು ಅವಮಾನ ಮಾಡ್ದಂಗೆ
ಅಷ್ಟು ತಾಕತ್ತಿದ್ರೆ ಹೇಳಿ, ಎಷ್ಟು
ನೀವು
ಕನ್ನಡಿಗರ
ಇಟ್ಬಿಟ್ಟು ಹೇಳಿ.
ಮಾತಾಡಿ.
ಸ್ವಾಭಿಮಾನಕ್ಕೆ
ಅಷ್ಟು
ಅದು
ಧಕ್ಕೆ ಆಗದೆ ನಾವು
ತಾಕತ್ತಿದ್ರೆ,
ನಿಲ್ಲಿಸ್ತಾರೆ.
ಬಿಡೋದಿಲ್ಲ.
ಆಯ್ತು,
ಅಷ್ಟು
ಎರಡೇ ನಿಮಿಷ,
ಕನ್ನಡ
ತಾಕತ್ತಿದ್ರೆ
ಅದು ಫಿನಿಶ್ ಮಾಡಿ.
ನಮ್ಮ
ಆ ನಟರ ಹೆಸರು ಹೇಳ್ಬಿಟ್ಟು
2 minutes,
ಕನ್ನಡ ನಮ್ಮ
ಹೇಳಿ.
ಆಯ್ತು, ಅದು ನೀವು ಸ್ಟಾರ್ಟ್ ಆಗಿ ನೀವು ಕೂತ್ಕೊಳ್ತಾರೆ, ಸ್ಟಾರ್ಟ್
ಧ್ಯೇಯ,
ಯಾವ ನಟನ ಮೇಲೆ
ಮಾಡಿ.
ಕನ್ನಡವೇ ನಮ್ಮ ಉಸಿರು,
ನಿಮಗೆ ವಿರೋಧ ಇದೆ ಹೇಳಿ, ಯಾವ
ಒಂದೇ ಇದು ಒಂದೇ.
ಅದು ನೀವು ಸ್ಟಾರ್ಟ್ ಮಾಡಿ,
ಕನ್ನಡ ತಾಯಿ
ನಟರ ಮೇಲೆ ನಿಮ್ಗೆ ವಿರೋಧ ಇದೆ ಹೇಳಿ,
ಆಗ ಕೂತ್ಕೊಳ್ತಾರೆ.
ನಮ್ಮೆಲ್ಲರ ತಾಯಿ.
ಅವ್ರ ಹೆಸರು ಹೇಳ್ಬಿಟ್ಟು ಹೇಳಿ.
ನೀವು ಮಾತಾಡಿ ಸ್ಟಾರ್ಟ್ ಮಾಡಿ, ಆಗ ಕೂತ್ಕೊಳ್ತಾರೆ ಇವ್ರು.
ಕನ್ನಡ
ಆಯ್ತಪ್ಪ, ಇಂಥವನಿಗೆ ಸವಾಲ್ ತರ್ತೀನಿ,
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು
ಇಂಥವ್ರ ಮೇಲೆ ಸವಾಲ್ ಮಾಡ್ತೀನಿ,
ಮಾಡಕ್ಕೆ ರೆಡಿ ಇದ್ದೀವಿ,
ಇವತ್ತು ನನ್ನ
ಬಾರ ಅಂತ ಕರೀಲಿ.
ಬಿಜೆಪಿಯವರು ಕನ್ನಡದ ವಿರೋಧಿಗಳ ಹೇಳಿ.
ಉದ್ದೇಶ ಇರ್ತಕ್ಕಂಥದ್ದು
ಯಾವುದಿಲ್ಲ, ಸುಮ್ಮನೆ
ಈ ರಾಜ್ಯದ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥವ್ರು ಕನ್ನಡನೇ ಬೇಕಿಲ್ಲ.
ರಾಜ್ಯಪಾಲರ ಒಂದು ಭಾಷಣ ಇದೆಯಲ್ಲ, ರಾಜ್ಯಪಾಲರು, ಅದಕ್ಕೊಂದು ಗೌರವ ಇದೆ.
ಹಿಂದಿ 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 ಗುಲಾಮರು ನೀವು, ಹಿಂದಿ
ಗೌರವಯುತವಾಗಿ ರಾಜ್ಯಪಾಲರಿಗೆ ಅವ್ರ ಬಾಯಲ್ಲಿ ನಾವ್ ಏನ್ ಹೇಳಿಸ್ತೀರಿ ಅದೆಲ್ಲ ನಡೆಯುವಂಥದ್ದು, ನಡಿಬೇಕು, ಗೌರವಯುತವಾಗಿ ನಡಿಬೇಕು.
ಮೇಕೆದಾಟು ಹೋರಾಟ ಕಾಂಗ್ರೆಸ್ ಅವ್ರು ನೀರ್ ಬರುತ್ತಾ?
ಅದಕ್ಕೋಸ್ಕರ ನಾವ್ ಹೇಳುವಂಥದ್ದು.
ಬಿಜೆಪಿ ಅವರು ಬರಲ್ವಾ?
ಇವತ್ತು ನಾನು
ನಾಚಿಕೆ ಆಗ್ಬೇಕು,
ಜೆಡಿಎಸ್ ಅವರು ಬರಲ್ವಾ?
ಹೇಳೋದು
ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಕನ್ನಡಿಗರು ಬರಲ್ವಾ? ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರದ ಹೋರಾಟ,
ಈ ರೀತಿ ಬಹಿರಂಗವಾಗಿ ಬೆದರಿಕೆ ಹಾಕುವಂತ ಸರ್ಕಾರಗಳೇ ಕರ್ನಾಟಕದ ಇತಿಹಾಸದಲ್ಲಿ ಕೆಟ್ಟ ಸರ್ಕಾರ, ಬೆದರಿಕೆ
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರ ಹೋರಾಟ, ಕನ್ನಡ ವಿರೋಧಿ
ಅಶೋಕ್, ನೀವು ಮಾತಾಡ್ಬೇಡಿ.
ಹಾಕುವಂತ ಇತಿಹಾಸದಲ್ಲಿ ನೋಡಿ.
ಅಶ್ವಥ್ ಅವರೇ, ನೀವು ಮಾತಾಡ ಮತ್ತೆ ಮಾತು ಈಗ ಯಾಕೆ ಮಾತಾಡ್ತೀರಿ?
ಕನ್ನಡ ವಿರೋಧಿ ಬಿಜೆಪಿಗೆ, ಕನ್ನಡ ವಿರೋಧಿ ಬಿಜೆಪಿಗೆ,
ಇನ್ನೇನ್ ಮತ್ತೆ ಸರ್?
ನೀವು ಸುಮ್ಮನೆ ಕೂತ್ಕೊಳ್ಳಿ, ಕೂತ್ಕೊಳ್ತಾರೆ.
ಕನ್ನಡ
ಇವ್ರು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಭಜನೆ ಹೊಡಿಯೋ ಟೀಮು, ಈ ಭಜನೆ ಟೀಮ್ಗಳಿಗೆ ಹೇಳಿ,
ಮೇಕೆದಾಟು ಬರೀ ಬಿಜೆಪಿ ಬರಲ್ವಾ?
ನೀವು ಮತ್ತೆ ಮಾತಾಡಿ, ನೀವು ಮಾತಾಡಿ, ಕೂತ್ಕೊಳ್ಳಿ.
ಭಜನೆ ಟೀಮ್ಗಳಿಗೆ ಹೇಳಿ, ಭಜನೆ ಟೀಮ್ಗಳಿಗೆ ಹೇಳಿ, ಭಜನೆ ಹೊಡಿ ಅವ್ರಿಗೆ.
ಕನ್ನಡ ಬಗ್ಗೆ ಕನ್ನಡ ವಿರೋಧಿಗಳಿಗೆ ನಟ್ಟು ಬೋಲ್ಟು ಟೈಟ್,
ಆಯ್ತು, ಕೂತ್ಕೊಳ್ಳಿ. ಅಶೋಕ್ ಮಾತಾಡ್ತಾವ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಜವಾಬ್ದಾರಿಯುತ ಅಂತ ಸರ್ಕಾರ ಇದು.
ವಿರೋಧ ಮಾಡಿದ್ರು ನಟ್ಟು ಬೋಲ್ಟು ಟೈಟ್ ಮಾಡೋದೆ ಯಾರು ಕೇರ್ ಮಾಡೋದಿಲ್ಲ.
ಈಗ ಏನೋ ಫಿಲಂ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಕನ್ನಡ ಕರ್ನಾಟಕದಲ್ಲಿ ಟೈಟ್ ಮಾಡೇ ಮಾಡ್ತೀವಿ.
ಫಿಲಂ ಫೆಸ್ಟಿವಲ್ ಮಾಡೋದೇನಕ್ಕೆ? ಕನ್ನಡ ಚಲನಚಿತ್ರದ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ಉದ್ದೇಶದಿಂದ ಸರ್ಕಾರ ಪ್ರತಿ ಬಾರಿ ನಾವಿದ್ದಾಗೂ ದುಡ್ಡು ಕೊಟ್ಟಿದ್ದೀರಿ, ಅವರು ದುಡ್ಡು ಕೊಟ್ಟಿದ್ದಾರೆ. ಆ ದುಡ್ಡು ಕೊಟ್ಟಾಗ ಅವ್ರ ಕಾರ್ಯಕ್ರಮವನ್ನ ಯಾರು ಇವರು ಹೆಡ್ ಮಾಡಿರ್ತಾರೆ, ಹೆಡ್ ಮಾಸ್ಟರ್ ಯಾರು ಮಾಡಿರ್ತಾರೆ? ಹೆಡ್ ಮಾಸ್ಟರ್ ಕರ್ತವ್ಯ ಮಕ್ಕಳನ್ನೆಲ್ಲ ಹೆಂಗೆ ಚೇರ್ ಹಾಕಿ ಕೂತಿರ್ಸ್ಬೇಕು, ಮಕ್ಕಳನ್ನ ಹೆಂಗೆ ಪಾಠ ಹೇಳ್ಕೊಡ್ಬೇಕು, ಆ ಹೆಡ್ ಮಾಸ್ಟರ್ ಕೆಲಸ. ಆ ಹೆಡ್ ಮಾಸ್ಟರ್ನೇ ಸರಿಯಾಗಿರೋರು ಮಾಡಿಲ್ಲ ಇವರು. ಹೆಡ್ ಮಾಸ್ಟರ್ ಸರಿಯಾಗಿ ಮಾಡಿದ್ರೆ ಇವಾಗೆಲ್ಲ ಏನ್ ಹೇಳ್ತಾವ್ರೆ, ನಮ್ಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಆಮೇಲೆ ಇವರೊಂದು ವಾಟ್ಸಪ್ ಬಿಟ್ರು, ನಾವು ಇಂಥವ್ರು ಕೊಟ್ಟಿದ್ದೀರಿ ಅಂತ. ಪೋಸ್ಟಲ್ಲಿ ಹಾಕ್ಬಿಟ್ರೆ ಬರೋರು ಯಾರು ಇಲ್ಲ ಇಲ್ಲಿ, ಪೋಸ್ಟಲ್ಲಿ ಹಾಕ್ಬಿಟ್ಟು ಬರೋರಿಲ್ಲ.
ಹಾಕವ್ರೆ, ಸೈನ್ ಹಾಕಿದ್ದಾರೆ, ರಿಸೀವ್ ಸೈನು.
ತಾರಾನೇ ಹೇಳಿದ್ರು ನನ್ನ ಹತ್ರ, ತಾರಾ ಅವರೇ ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ನನಗೆ ಇನ್ವಿಟೇಷನ್ನೇ ಬಂದಿಲ್ಲ ಅಂತ. ಸರಿ, ನಾವು ಕಲಾವಿದರಿಗೆ ಗೌರವ ಕೊಡಬೇಕು.
ಅಲ್ಲ, ತಾರ ಅವ್ರು ನನ್ಗೆ ಹೇಳಿದ್ರೆ ನಾನು ದೇವಸ್ಥಾನದಿಂದ ಹೊರಗಡೆ ಇದ್ದೆ ಅಂತ.
ಇನ್ನೊಂದು ಡಿಕೆ ಶಿವಕುಮಾರ್ ಅವರು ಹೇಳಿದ್ರು, ನೋಡ್ರಿ ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದೆ, ಯಾರು ಬರಲಿಲ್ಲ. ಯಾಕೆ ಬರಬೇಕು? ನೀ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ಕೈ ಗುರ್ತಿಟ್ಕೊಂಡು ಎಲ್ಲ ಹೋದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ?
ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಬರ್ಬೇಕು ಅಂತ ನೀವೇನು ಯಾಕೆ ಧಮಕಿ ಹಾಕ್ತೀರಾ?
ಮೇಕೆದಾಟು ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಯಾಕೆ ಧಮಕಿ ಹಾಕ್ತೀರಾ ನೀವು? ನೀವು ಅದನ್ನ ಯಾರೋ
ಅಶೋಕಣ್ಣ, ಮೇಕೆದಾಟು ಬರೀ ಕಾಂಗ್ರೆಸ್ ಅವ್ರು ನೀರ್ ಕುಡಿಯೋದಾ?
ಪಕ್ಷಾತೀತವಾಗಿ ಯಾರೋ ಸಾಹಿತಿಗಳು, ಯಾರೋ ಕನ್ನಡ ಪರ ಹೋರಾಟಗಾರರು ಅವ್ರು ಮಾಡಿದ್ರೆ ಹೋಗ್ತಾ ಇದ್ರಪ್ಪ.
ಕಲಾವಿದರ ಬೆಂಬಲ ಕೊಡ್ಬೇಕಂತ ಹೇಳ್ತೇವೆ. ಮೇಕೆದಾಟು ಕನ್ನಡ ಪರ ಹೋರಾಟಗಾರರು, ದಲಿತ ಹೋರಾಟಗಾರರು, ಸಾಹಿತಿಗಳು, ಫಿಲಂ
ಡಿಕೆ ಶಿವಕುಮಾರ್ ಅವರು ಹೋದ್ರು.
ಮಾತೃಭಾಷೆ ಬಗ್ಗೆ ನಿಮ್ ಪ್ರೀತಿ ಇಲ್ಲ,
ಬಂದಿದ್ದಾರೆ. ಇವ್ರಿಗೆ
ಇದು ಯಾವುದು
ನಿಮಗೆ ನೆಲ
ಭಜನಾ
ನದಿ
ಜಲದ ಬಗ್ಗೆ ಒಂಚೂರು ಪ್ರೀತಿ ಇಲ್ಲ, ಗೌರವ
ಮಂಡಳಿಯವ್ರನ್ನ ಬಂದ್ ಬರ್ಸಿಲ್ಲ.
ನದಿ
ಭಜನಾ ಮಂಡಳಿಯವ್ರನ್ನ
ಇಲ್ಲ. ನಿಮ್ಮ ಉದ್ದೇಶ
ಮೇಕೆದಾಟು
ಶಿವಕುಮಾರ್ ಕೂತ್ಕೊಳ್ಳಿ.
ಏನು?
ಪ್ರತಿಯೊಂದು ಗಲಾಟೆ ಮಾಡೋರು.
ಮೇಕೆದಾಟು ನೀರ್ ಕುಡಿಯೋದು ನಿಮ್ಮ ಸಿದ್ಧಾಂತ.
ಮೇಕೆದಾಟು
ಏನು?
ನಿಮ್ಗೆ ಮೇಕೆದಾಟು ನೀರ್ ಕುಡಿಯೋದು ಬರೀ ಕಾಂಗ್ರೆಸ್ ಅವರ.
ಮೇಕೆದಾಟು ಹೋದ್ರು, ಮೇಕೆದಾಟಲ್ಲಿ ಕೂತ್ಕೊಂಡ್ರು, ಆ ಮೇಕೆದಾಟಲ್ಲಿ ಸ್ನಾನ ಮಾಡಿದ್ರು.
ನೆಲ ಜಲದ ಬಗ್ಗೆ ಗೌರವ ಇದ್ರೆ ನಿಮ್ಮ ಮಾತನ್ನ ಸ್ಪಷ್ಟವಾಗಿ ನೆಲ ಜಲದ ಬಗ್ಗೆ ಮಾತಾಡಿ.
ನಾನು ನೋಡಿದೆ ಅದನ್ನೆಲ್ಲ.
ನೀನ್ ಯಾವಾಗ ಹಿಂಗಾದೆ?
ಯಾಕೆ ನೀವು ನೋಡಿ, ನೀವು ಮೊದಲು ಪೊಲ್ಯೂಟ್
ಮೇಕೆದಾಟು ಬಿಡಪ್ಪ,
ನೀ ಯಾವಾಗಾದೆ ಗುರು ಹಿಂಗೆ?
ಆಗಿರೋದು, ನೀವೀಗ ಬಿಜೆಪಿ ಫಸ್ಟ್ ಪೊಲ್ಯೂಟ್ ಆಗಿರೋದು.
ಅಶ್ವಥ್ ಅವ್ರೆ ಕೂತ್ಕೊಳ್ಳಿ. ಅಶ್ವಥ್,
ನೀನ್ ಯಾವಾಗಿಂತ ಪರಿಸ್ಥಿತಿ ಬರ್ತು?
ಅಲ್ಲೊಂದು ಬಣ, ಇಲ್ಲೊಂದು ಬಣ,
ಅಶ್ವಥ್ ಅವ್ರೆ, ಅಶ್ವಥ್ ಅವ್ರೆ ಕೂತ್ಕೊಳ್ಳಿ.
ಏನ್ ಗುರು, ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ, ಹೇಳ್ತಾನೇ ಇದೆಯಪ್ಪ.
ಧರ್ಮಾಧಾರಿತವಾಗಿ ಜಾತಿ ಆಧಾರಿತವಾಗಿ ಕಿತ್ತಾಡ್ತಿರೋರು ನೀವು.
ಅಶ್ವಥ್, ಅಶ್ವಥ್ ಕೂತ್ಕೊಳ್ಳಿ.
ನಾನು ಮೇಕೆದಾಟುಗೆ ಹೋಗಿ ನದಿಯಲ್ಲಿ ಕೂತ್ಕೊಂಡ್ರು, ನದಿಗೆ ಪೂಜೆ ಮಾಡಿದ್ರು, ಪಂಚೆ ಹಾಕ್ಬೇಕು ಅದೇ ಈಗ ಹಾಕಿ ಆ ಪೂಜೆ
ಅದೆಲ್ಲ ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ.
ಅವರು ದೇವ್ರ ಭಕ್ತಿ ಅದಕ್ಕೆ
ಅಂದ್ರೆ ಏನ್ ಮಾಡಿದ್ರು ಅವರೆಲ್ಲ? ಫೋಟೋ ಶೋಟೋ ಆಯ್ತು ಅದು.
ಈಗ ಚಲನಚಿತ್ರೋತ್ಸವ ಮಾತಾಡಿಕೊಂಡು
ಅದನ್ನೇ ನಾನು ಹೇಳ್ತಾ ಇರೋದು, ಇದು ಅವ್ರ ಕಾರ್ಯಕ್ರಮ, ಡಿಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ.
ಅಲ್ಲಿಗೆ ಬಂದಿಲ್ಲ ಅಂತಾನೆ ಕೇಳ್ತೀರ
ನೀವು ಕೂತ್ಕೊಳ್ಳಿ ಅವರೇ.
ಅವ್ರು ಯಾಕೆ ಬಂದಿಲ್ಲ ಅಂತ ಕೇಳ್ತಾವ್ರೆ.
ಅಲ್ಲ. ಅವ್ರ ನೀವು ಹಿಂದೂ ವಿರೋಧಿನ Ashok ಅವರೇ?
ಡಿಕೆ ಶಿವಕುಮಾರ್ ಅವ್ರ ಕಾರ್ಯಕ್ರಮ, what is DK Shivakumar ಅಂತ ತೋರ್ಸಕ್ಕೆ ಮಾಡಿದ ಕಾರ್ಯಕ್ರಮ.
ಹಿಂದೂ ವಿರೋಧಿನ ನೀವು?
ಆಯ್ತು,
ಡಿಕೆ ಶಿವಕುಮಾರ್ ಅವರು
ನಾನು ಕೇಳಿದೆ, ನಾನು ಸಿದ್ದರಾಮಯ್ಯನವ್ರು ಕೇಳಿದೆ, ಅಸೆಂಬ್ಲಿಯಲ್ಲೇ ಕೇಳಿದ್ದೀನಿ, ಇಲ್ಲೇ ಕೇಳಿದ್ದೀನಿ, ಏನ್ ಸರ್ ನಿಮ್ ಫೋಟೋ ಒಂದು ಇಲ್ಲ, ಎಲ್ಲ ಡಿಕೆ ಶಿವಕುಮಾರ್ದೇ ಇದೆ ಅಂದ್ರೆ, ಏ ನಾನು ಪೋಸ್ಟರ್ ಫೋಟೋ ಇದೆಲ್ಲ ನಾನು ಅಂತ ಹೇಳಿದ್ರು.
ಚಲನಚಿತ್ರೋತ್ಸವ ಬಗ್ಗೆ ಮಾತಾಡ್ಬೇಕು. ಎಂತ ಅದು ಯಾಕೆ ಈಗ ಎಲ್ಲ ಚಲನಚಿತ್ರೋತ್ಸವ ಬಗ್ಗೆ ಮಾತಾಡಿ ಈಗ.
ಮತ್ತೆ ಪ್ರೋಗ್ರಾಮ್ ಅವ್ರದ್ದು ಅಲ್ಲಲ್ಲ, ಆಯ್ತು, ಅವ್ರು ನನ್ನ ಪ್ರೋಗ್ರಾಮ್ ಬರ್ಲಿಲ್ಲ ಅಂತ ಹೇಳಿದ್ರೆ ನೀವು ಅದಕ್ಕೆ ನೀವು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡ್ರೆ ಯಾವ ನ್ಯಾಯ?
ಆಯ್ತು, ಈಗ ನೆಕ್ಸ್ಟ್ ಸಬ್ಜೆಕ್ಟ್ ಹೋಗುವ.
ಕಲಾವಿದರಿಗೆ ನಾವು ದುಡ್ಡು ಕೊಡ್ತೀರಾ?
ಓಕೆ, ನೆಕ್ಸ್ಟ್.
ನಾವೇನು ಕೊಡಲ್ಲ. ಅವರು ನೋಡಿ, ಅವ್ರ ಎಲೆಕ್ಷನ್ ಬೇಕಾದಷ್ಟು ಜನ ಕಲಾವಿದರು ಕಾಂಗ್ರೆಸ್ಗೂ ಕ್ಯಾನ್ವಾಸ್ ಮಾಡಿದ್ದಾರೆ, ಬಿಜೆಪಿಗೆ ಮಾಡಿದ್ದಾರೆ, ಜನತಾದಳಕ್ಕೆ ಮಾಡಿದ್ದಾರೆ. ಅವ್ರು ಯಾವ ಟೈಮಲ್ಲಿ ಯಾರಿಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅದರಿಂದ ನೀವು ಕಲಾವಿದರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದ್ರೆ ನೀವು ಟೈಟ್ ಮಾಡ್ಬೇಕಾಗಿರೋದು ಇಲ್ಲಿ ಸರ್ಕಾರಕ್ಕೆ. ಯಾರ್ಯಾರು ಕೆಲಸ ಮಾಡ್ತಾ ಇಲ್ಲಲ್ಲ, ಹಾಕೊಂಡಿದ್ರಲ್ಲ, ಮುಖ್ಯಮಂತ್ರಿ ಅನೌನ್ಸ್ ಮಾಡಿದ್ರು, ಎಲ್ಲರೂ ಒಂದ್ ತಿಂಗಳಿಗೆ ಒಂದ್ಸರಿ ಎಲ್ಲರೂ ಸಭೆ ಮಾಡ್ಬೇಕು ಹೋಗಿ, ಕುಂದುಕೊರತೆ ಸಭೆ ಮಾಡಬೇಕು ಪ್ರತಿ ತಿಂಗಳು, ಇದು ನನ್ನ ಪ್ರಮಾಣ ಅಂತ ಹೇಳಿದ್ರು. ಯಾವ ಮಂತ್ರಿನೂ ಹೋಗಿಲ್ಲ. ನನ್ನ ಹತ್ರ ಜಾತಿ ರೆಕಾರ್ಡೇ ಇದೆ, ನನ್ನ ಹತ್ರ ವಿಜಯ ಕರ್ನಾಟಕ ಯಾವ್ದು ಬಂದಿತ್ತು. ಮಂತ್ರಿಗಳು ಒಂದೇ ತಿಂಗಳು ಹೋಗಿರೋದು. ಒಂದು ತಿಂಗಳು 80%, ಎರಡನೇ ತಿಂಗಳಲ್ಲಿ 32%, ಮೂರನೇ ತಿಂಗಳು ಪತ್ತೆ ಇಲ್ಲ, ಒಬ್ಬ ಮಿನಿಸ್ಟ್ರು ಪತ್ತೆ ಇಲ್ಲ. ಪಾಪ ಕಾಯ್ತಾ ಇದ್ದಾರೆ ಮಂತ್ರಿಗಳಾಗಕ್ಕೆ, ಬಹಳ ಜನ ಕಾಯ್ತಾ ಇದ್ದಾರೆ, ಏನೋ ಚೇಂಜ್ ಆತತೆ ಚೇಂಜ್ ಆತತೆ ಅಂತ.
ಸಬ್ಜೆಕ್ಟ್ ರಾಜ್ಯಪಾಲರ ಭಾಷೆ ಬಗ್ಗೆ ಮಾತಾಡಿ, ರಾಜ್ಯಪಾಲರ ಬಗ್ಗೆ ಮಾತಾಡಬೇಕಲ್ಲ.
ಚೇಂಜ್ ಆತತೆ ಚೇಂಜ್ ಆತತೆ ಅಂತ. ಅದೇ ರಾಜ್ಯಪಾಲರದೇ ನಾನು ಹೇಳ್ತಾ ಇರೋದು.
ಅವ್ರು ಅದು ಇದೆಲ್ಲ ಬರ್ದಿದ್ದಾರೆ ಅದರಲ್ಲಿ.
ಈಗ ನೆನ್ನೆ ಅಲ್ಲ ಸುನೀಲ್ ಹೇಳಿದಾರಲ್ಲ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ ಯಾರು ಯಾರು ಅಂತ ಕೇಳಿದ್ದಾರೆ. ಅರ್ಥ ಅದು ನಿನ್ನೆ ನೀವಿರ್ಲಿಲ್ಲ, ಅದು ಕೇಳಿದ್ದಾರೆ.
ಈಗ ರಾಜ್ಯಪಾಲ ಭಾಷಣ ಅದು ಮಾತಾಡಿದಿರಾ?
ಅದರಿಂದ ಇಲ್ಲಿ ನಮಗೆ ಅನ್ಸಿರೋದು, ನಾನೇನು ಜ್ಯೋತಿಷಿ ಅಲ್ಲ, ಜ್ಯೋತಿಷ್ಯ ನಾನೇನು ನಂಬೋದು ಇಲ್ಲ, ಆದ್ರೆ ಇಲ್ಲಿ ನಡೀತಾ ಇರೋದು ಪೂರ್ತಿ ಜ್ಯೋತಿಷ್ಯದ ಮೇಲೇನೆ ನಡೀತಾ ಇರೋದು ಇಡೀ ಸದನ. ನೆನ್ನೆ ನೋಡ್ತಾ ಇದ್ದೀನಿ, ಇದು ಯಾವ್ದು 10:15 ಫಿಕ್ಸ್ ಮಾಡಿದ್ದಾರೆ. ಯಾಕೆ ಫಿಕ್ಸ್ ಮಾಡಿದ್ರಿ? ಸಿದ್ದರಾಮಯ್ಯನವ್ರ ಜನ್ಮದಲ್ಲೇ ಫಿಕ್ಸ್ ಮಾಡಿಲ್ಲ 10:15ಕ್ಕೆ.
ನೀವೇ ಹೇಳಿದ್ದು ಅದನ್ನು 9 ಗಂಟೆಗೆ ಬೇಡ 10-15 ಮಾಡಿ ಅಂತ ಹೇಳಿ ತಾವೇ ಒಪ್ಪಿ,
ನೀವು ನಂಬ್ತೀರಾ ಅಂತ ಕೇಳೋಣ ಅಂತ.
ಅವರು ನಂಬ್ತಾರೆ,
ನೀವು ನಂಬ್ತೀರಾ?
ನೀವೇ ಅಲ್ಲಿ ಒಪ್ಪಿ ಈಗ ಇದನ್ನು ಹೇಳಿದ್ರೆ ಆಗ್ತದ?
ಅವರು ನಂಬ್ತಾರೆ. ಹೌದು.
BSc ಅಲ್ಲಿ ಇವರು ಹೇಳಿದ್ದು 10 ಕಾಲಕ್ಕೆ ಮಾಡುವಂತ.
ಅಲ್ಲ, ನೀವು ನಂಬ್ತೀರಾ ತಾನೇ ಸರ್?
ನೋಡಿ ಇಲ್ಲಿ ಫೋಟೋ ಇದೆ ಅವ್ರದ್ದೆಲ್ಲ, ಯಾರ್ಯಾರು ಮಂತ್ರಿಗಳು, 13% ಮಂತ್ರಿಗಳು, 13% ಮಂತ್ರಿಗಳು, 13 ಲಾಸ್ಟು 13% ಜನ ಮಾತ್ರ ಮಂತ್ರಿಗಳು ಜಿಲ್ಲಾ ಸಭೆಗಳನ್ನು ಮಾಡಿದ್ದಾರೆ.
ಆಯ್ತು,
ಅದಾಲತ್ತು 13%, ಉಳಿದವರೆಲ್ಲ ನಾಲಾಯಕ ಅಂತಾರ. ಈ ನೆನ್ನೆನೂ ಕೂಡ ಚರ್ಚೆ ಆಯ್ತು, ಇರಲಿಲ್ಲ ಕರಿಮಣಿ ಮಾಲೀಕ ಇದೇ ಅರ್ಧ ಗಂಟೆ ಓಡ್ತು ನನಗೆ. ನಮ್ಗೆ ಇನ್ನೂ ಅರ್ಥ ಆಗದೆ ಇರೋದು, ಇಲ್ಲಿ ಮೊನ್ನೆ ಯಾರೋ ಜ್ಯೋತಿಷಿ ಹೇಳ್ದ ನನ್ಗೆ ಗೊತ್ತಾಗಲ್ಲ, ಗುರು ಅದೇನೋ ಶನಿ ಪವರ್ಫುಲ್ ಅಂತ. ಈಗ ಶನಿ ಪವರ್ಫುಲ್ ಇದ್ದಾಗ ಅಧಿಕಾರ ಸಿಗ್ಲೇಬೇಕಂತೆ. ಅಜಯ್ನವರು, ಆ ಗೌರವ ಇದೆ ಅವ್ರ ಬಗ್ಗೆ, ಅವ್ರು ಹೇಳ್ದ ಸಿಕ್ಕೇ ಸಿಕ್ಕಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ MLAಗಳು ಕೂಡ ಎದೋಳ್ರಪ್ಪ, ಕೈ ಎತ್ತದ ನೋಡ್ರಮ್ಮ ಮಂಡ್ಯದು, ಹೇಳ್ತಾನೆ ಅವ್ರು, ಆಗತ್ತೆ ಯೋಗ ಇದೆ ಯೋಗ ಇದೆ ಅಂತ. ಅವ್ರಿಗೆಲ್ಲ ಯೋಗ ಇರೋದು, ನಿಮಗ್ ಯೋಗ ಇರೋದು ಆಕ್ಚುಲಿ.
ಹಿಂಗೆ ನಾನು ನಮ್ಗೆ ಆಗಲಿ ಅಂತ ಮುಂದುವರ್ಸ್ಕೊಂಡು ಹೋಗಿ.
ನೋಡಿ ಇವತ್ತು ನಾನು ಹೇಳಿರ್ತೀನಿ, ಯೋಗ ನಿಮ್ಗೆ ಇರೋದು, ಅದಾದ್ರೆ ನೀವು ಅಲ್ಲಿರ್ತೀರಾ, ಇಲ್ಲ ಅಂದ್ರೆ ಇಲ್ಲೇ
ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೇನೆ, ಇಲ್ಲೇ ಇರ್ತೇನೆ, ಖುಷಿಯಲ್ಲಿದ್ದೇನೆ.
ಅಧ್ಯಕ್ಷರೇ ಫೋಟೋ ಹಾಕಿ.
ಈಗ ಚರ್ಚೆ ಮುಂದುವರಿಸಿ, ಈಗ ರಾಜ್ಯಪಾಲರ ಭಾಷಣ ಮುಂದುವರ್ಸ್ಕೊಂಡು ಹೋಗಿದೆ.
ಅಲ್ಲಲ್ಲ ಅಧ್ಯಕ್ಷರೇ, ರಾಜ್ಯಪಾಲರೇ ದಿನ ಬಾಗಿಲು ಕಟ್ಟಿ
ಅಧ್ಯಕ್ಷರೇ, ನೀವು ಯಾರನ್ನ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿ. ಈಗ ನಿಮಗೆ ಅವಕಾಶ ಸಿಗಬೇಕು ಅಂದ್ರೆ ನೀವು ಯಾರನ್ನ
ಅಧ್ಯಕ್ಷರೇ,
ಆಯ್ತು, ಈಗ
ಬೆಂಬಲಿಸಬೇಕು?
ಅಲ್ಲ ಅಲ್ಲ, ನೀವು ಅಲ್ಲಿ ಹೋಗ್ರಿ, ಸಂತೋಷ ಐತಿ.
ಮುಂದುವರಿಸ್ಕೊಂಡು ಹೋಗಿ, ಮುಂದುವರ್ಸ್ಕೊಂಡು ಹೋಗಿ.
ಸ್ಪೀಕರ್ ಆಗಿ ಮಾಡ್ಬೇಕಾದ್ರೆ ಎಲ್ಲಾ ಕೆಲಸ ಮಾಡಿ ಮುಗಿಸಿರಿ.
ನಮ್ಗೆ ನೀವು ದಿನ ಒಂದೊಂದು ಬಾಗಿಲು ಹುಡ್ಕೋದು, ಹೊಸದಸ್ತ ಮಾಡೋದು, ದಿನ ಫೋಟೋ ಹಾಕೋದು.
ಏನೋ ಒಳ್ಳೆ.